ಪೌರ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘವು ಮೇ 27ರಿಂದ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಗದಗ ತಾಲೂಕು ಮುಳಗುಂದ ಪಟ್ಟಣದ ಪೌರ ನೌಕರರು ಮತ್ತು ಕಾರ್ಮಿಕರು ಮಂಗಳವಾರ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದರು.
ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ,
ಮುಷ್ಕರ ಕುರಿತು ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ನೀಲಪ್ಪ ದೊಡ್ಮನಿ ಮಾತನಾಡಿದರು.
ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘ ಶಾಖೆ ಮುಳಗುಂದಿಂದ ನಾವೇನ್ ಮಾಡಿದೇವೆ, ಈ ದಿನ ಅನಿರ್ದಿಷ್ಟಾವಧಿಯ ಒಂದು ರಾಜ್ಯಾದ್ಯಂತ ಮುಷ್ಕರವನ್ನ ಹಮ್ಮಿಕೊಂಡೇವಿ. ನಾವು ಮುಖ್ಯವಾಗಿ ಈ ಪೌರ ನೌಕರರ ಏನದಲ್ಲ ಅದನ್ನ ಪ್ರಧಾನವಾಗಿ ಇಟ್ಕೊಂಡು, ಅವ್ರ ಬೇಡಿಕೆಗಳನ್ನ ಪ್ರಧಾನವಾಗಿ ಇಟ್ಕೊಂಡು ಏನ್ ಮಾಡಿವಿ, ಮುಷ್ಕರ ಹಮ್ಮಿಕೊಂಡೇವಿ. ನಾವು ಸುಮಾರು 45 ದಿನಗಳ ಹಿಂದ ಏನ್ ಮಾಡಿದ್ವಿ, 6/4/2025ರಂದು ರಾಮನಗರದೊಳಗ ಒಂದು ರಾಜ್ಯ ಪರಿಷತ್ ಸಭೆ ನಡೀತು. ಆ ಸಭೆ ಒಳಗ ನಿರ್ಣಯ ಕೈಗೊಂಡ್ವಿ. ಮೊದಲು ಬೇಡಿಕೆಗಳನ್ನ ಈಡೇರಿಸ್ರಿ ಅಂತಂದು ಮೌನ ಪ್ರತಿಭಟನೆ. ಯಾವ ರೀತಿ ಅಂದ್ರ ಕಪ್ಪು ಬಟ್ಟೆಯನ್ನ ಒಂದು ಹಾಕೊಂಡು, ಕಪ್ಪು ಬಟ್ಟೆಯನ್ನ ಧರಿಸ್ಕೊಂಡು ಹೋರಾಟ ಮಾಡಿದ್ವಿ. ಒಳ್ಳೆ ಲೇಖನಿ ಮುಷ್ಕರ ಮಾಡ್ಕೊಂಡ್ವಿ. ಒಳ್ಳೆ ಪಂಜಿನ ಮೆರವಣಿಗೆ ಮಾಡ್ಕೊಂಡು ಊರಿನ ಪ್ರಮುಖ ರಸ್ತೆಗಳ ಮುಖಾಂತರ ಒಂದು ಆರಕ್ಷಕರಿಗೆ ಆಗಿರ್ಬೋದು, ಒಳ್ಳೆ ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಆಗಿರ್ಬೋದು, DC ಸಾಹೇಬ್ರಿಗೆ ಆಗಿರ್ಬೋದು, ನಮ್ಮ ಬೇಡಿಕೆಗಳು ಏನೇನ್ ಅದಾವ ಅವನ್ನೆಲ್ಲ ಈಡೇರಿಸ್ರಿ ಅಂತಂದು ಕೊಟ್ವಿ. ಆದ್ರೂ ಕೂಡ ಈಡೇರ್ಲಿಲ್ಲ. ಆದ್ರಿಂದ ರಾಮನಗರದೊಳಗೇನ ಒಂದು ರಾಜ್ಯ ಪರಿಷತ್ ಸಭೆ ನಡೀತ ರಾಜ್ಯಾಧ್ಯಕ್ಷರ ಒಂದು ಅಧ್ಯಕ್ಷತ್ವದೊಳಗ. ಅದರ ಪ್ರಕಾರ ಇವತ್ತಿನಿಂದ ನಾವು ಏನ್ ಮಾಡಿವಿ, ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೊಂಡೇವಿ. ಇಲ್ಲೇ ಪ್ರಧಾನವಾಗಿ ಏನೇನ್ ಬೇಡಿಕೆಗಳು ಅದಾವ ಅಂದ್ರ, ಮೊದಲನೇದಾಗಿ ನಮ್ಮ ಎಲ್ಲಾ ಒಂದು ರಾಜ್ಯ ಪೌರ ನೌಕರರು ಅದಾರಲ್ಲ, ಅವ್ರನ್ನ ರಾಜ್ಯ ಸರ್ಕಾರಿ ನೌಕರರು ಅಂತಂದು ಪರಿಗಣಿಸ್ಬೇಕು. ಯಾಕಂದ್ರ ಇವತ್ತ ನಮ್ಮ ಹಾಗೇನೆ ಒಂದು ಸ್ಥಳೀಯ ಸಂಸ್ಥೆ ಆದಂತ ಗ್ರಾಮ ಪಂಚಾಯತಿ ಬರಂತ ಪಂಚಾಯತ್ ರಾಜ್ ಇಲಾಖೆನ ಇವತ್ತ ಅವ್ರನ್ನ ಅಲ್ಲಿ ವರ್ಕ್ ಮಾಡೋರ್ನ ಎಲ್ಲಾರನು ಏನಂತಾರ, ರಾಜ್ಯ ಸರ್ಕಾರ ನೌಕರ ಅಂತಾರ. ನಮಗ್ ಮಾತ್ರ ಅವಕಾಶ ಇಲ್ಲ. ನಮ್ಮನ್ನು ಕೂಡ ರಾಜ್ಯ ಸರ್ಕಾರ ನೌಕರ ಅಂತಂದ್ರೆ ಪರಿಗಣಿಸ್ಬೇಕು. ಅದರೊಂದಿಗೆ ಏನ್ ಮಾಡ್ಬೇಕು, KGID ಒಳ್ಳೆ ಜ್ಯೋತಿ ಸಂಜೀವನಿ ಯೋಜನೆಗಳನ್ನು ಕೂಡ ನಮಗ್ ಜಾರಿ ಮಾಡ್ರಿ ಅಂತ ನಮ್ದು ಹಕ್ಕೊತ್ತಾಯ ಐತಿ.
ಸಂಘ ಮುಳುಗುಂದಲ್ಲ ಈಗ ನಾವು 27ನೇ ತಾರೀಕಿನ ಅಂತಂದ್ರೆ ಈಗ ಇದನ್ನ ಹಮ್ಮಿಕೊಂಡಿವಿ ಸ್ಟ್ರೈಕ್ ಮಾಡಿದ್ದು. ಈಗ ಎಲ್ಲಾ ಸುದ್ದಿಗಾರರಿಗಾಗಲಿ ಗೌರ್ಮೆಂಟ್ ಆಗಲಿ ಇದು ನಮ್ಮ ಕೂಗು ಮುಟ್ಟಬೇಕಂತೇಳಿ ನಾವ್ ಎರಡು ಮಾತು ಮಾತಾಡಿ ಮುಗಿಸ್ತೀವಿ.